ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರು ನಿನ್ನೆ ದಿವಸ ಜಾನ್ವಿ ಜೊತೆ ಸೇರಿ ತಮ್ಮ ಹುಚ್ಚಾಟಗಳನ್ನ, ತಮ್ಮ ವರ್ತನೆನ, ತಮ್ಮ ಮಾತುಗಳನ್ನ ಬೇರೆಯವ್ರನ್ನ ಟಾರ್ಗೆಟ್ ಮಾಡಿ ಅವರ ಬಗ್ಗೆ ವೈಯಕ್ತಿಕ ಕಾಮೆಂಟ್ ಮಾಡೋದನ್ನು ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಕಳೆದ ಸೀಸನ್ನ ಲಾಯರ್ ಜಗದೀಶ್ ಅವರನ್ನ ಇವರು ನೆನಪಿಗೆ ತಂದರು ಅಂತಂದ್ರೆ, ಇವತ್ತಿನ ಪ್ರಮೋ ಪ್ರಕಾರ ಅಶ್ವಿನಿ ಗೌಡ ಅವರು ಜಾನ್ವಿ ಅವರ ಜೊತೆ ಸೇರಿ ಅಶ್ವಿನಿ ಅವರ ಬಾಟಲ್ನ ಎಗರಿಸಿದ್ದಾರೆ ಮತ್ತು ಅದನ್ನು ಮುಟ್ಟಬಾರ್ದ ಜಾಗದಲ್ಲಿ ಇಟ್ಕೊಂಡು ತಾಕತ್ತಿದ್ರೆ ನನ್ನನ್ನು ಮುಟ್ಟು ನೋಡೋಣ ಅನ್ನೋ ರೀತಿ ಅವರಿಗೆ ಸವಾಲನ್ನು ಹಾಕಿದ್ದಾರೆ. ಇದಕ್ಕೆ ಸೊಪ್ಪು ಹಾಕದ ಅಶ್ವಿನಿ ಅವರು ಅಶ್ವಿನಿ ಗೌಡ ಅವ್ರ ಬಳಿ ಬಂದು ಅವ್ರ ಬಳಿ ಇದ್ದ ಬಾಟಲನ್ನ ಕಿತ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಬೆಪ್ಪಾದ ಅಶ್ವಿನಿ ಗೌಡ ಅವರು ತಮ್ಮನ್ನು ದೈಹಿಕವಾಗಿ ಮುಟ್ಟೋ ಹಾಗಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದೆಲ್ಲ ಇಟ್ಕೋಬೇಡ, ಆಟನ ಆಟದ ಥರ ಆಡು ಅಂತ ಕಿರ್ಚಿದಾಗ ಅದಕ್ಕೆ ಒಳ್ಳೆ ಕೌಂಟ್ರ್ ಕೊಡೋ ಅಶ್ವಿನಿ ಅವರು ಸುಮ್ಮನೆ ಕಿರ್ಚಾಡೋದಲ್ಲ, ಇಲ್ಲಿ ಹೆದರೋರು ಯಾರು ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಪರ್ಸ್ನಲ್ ಅಟ್ಯಾಕ್ ಹೇಳಿದ ಅಶ್ವಿನಿ ಗೌಡ ಅವರು ಯೋಗ್ಯತೆ ಇರೋರು ಆಟ ಆಡಬೇಕು ಅಂತ ಹೇಳಿದಾಗ ಅಶ್ವಿನಿ ಗೌಡ ಅವರು ಈ ಮಾತಿನ ದಾಳಿಗೆ ಹೆದರದೆ ಯೋಗ್ಯತೆ ಇರೋ ಹೊತ್ತಿಗೆ ನಾವಿಲ್ಲಿರೋದು, ಬಾಯಿ ಮುಚ್ಕೊಂಡು ಆಟ ಆಡಿ ಅಂತ ಮುಖಕ್ಕೆ ಹೊಡೆದಾಗ ಹೇಳಿದ್ದಾರೆ. ಇದಕ್ಕೆ ಮತ್ತೆ ಸಿಟ್ಟಾಗೋ ಅಶ್ವಿನಿ ಗೌಡ ಅವರು ನನ್ನ ಮುಟ್ಟೋದಕ್ಕೆ ನೀನು ಯಾರು ಅಂತ ಕಿರಿಚಿದ who the hell are you ಅಂತ ಅಬ್ಬರಿಸಿದ್ದಾರೆ ಮತ್ತು ತಮ್ಮ ಮಾತಿನ ಬಳಕೆನಲ್ಲಿ ಇನ್ನೊಂದು ಹೊಸ ಲೋ ತಲುಪ್ತಾ my foot ಅಂತ ಕಿರ್ಚಿದ್ದಾರೆ. ದಿನದಿಂದ ದಿನಕ್ಕೆ ಅಶ್ವಿನಿ ಗೌಡ ಅವರ ಆಟ, ಅವರ ಮಾತುಗಳು, ಅವರ ನಡತೆ, ಬೇರೆಯವ್ರ ಜೊತೆ ನಡೆದುಕೊಳ್ಳೋ ರೀತಿ ಎಲ್ಲ ಪಾತಾಳ ಹಿಡಿತಾ ಇರೋದಂತೂ ಸುಳ್ಳಲ್ಲ. ಮೊದಲನೇ ಫಿನಾಲೆಗೆ ಮುಂಚೆನೆ ಇವ್ರದ್ದು ಈ ಕತೆ ಆದರೆ, ಒಂದು ವೇಳೆ ಅವರು ಮುಂದಿನ ವಾರದ ಫಿನಾಲೆನಲ್ಲಿ ಉಳ್ಕೊಂಡು ಅಲ್ಲಿಂದ ಶುರು ಆಗೋ ಮೇನ್ ಸೀಸನ್ಗೆ ಎಂಟ್ರಿ ಕೊಡೋ ಹೊಸ ಸ್ಪರ್ಧಿಗಳ ಜೊತೆನೂ ಇದೇ ರೀತಿ ವರ್ತನೆನ ಮುಂದುವರೆಸದಲ್ಲಿ ಒಂದು ದಿವಸ ಇಡೀ ಮನೆ ಇವ್ರ ವಿರುದ್ಧ ಸಿಡಿದು ನಿಂತು ಕಳೆದ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಅವರಿಗೆ ಆದ ರೀತಿ ಆಗೋ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ. ಇನ್ನು ಅಸುರಾಧಿಪತಿಯಾಗಿ ಒಂಟಿ ಜಂಟಿಗಳಿಗೆ ಯಾವ ವಿಷಯದಲ್ಲಿ ಯಾವ ರೂಲ್ಸ್ನ ಬೇಕಾದರೂ ಮಾಡಿ ಅವರಿಗೆ ಏನು ಬೇಕಾದರೂ ಶಿಕ್ಷೆ ಕೊಡೋ ಅಧಿಕಾರ ಹೊಂದಿರೋ ರಾಕ್ಷಸ ಅಸುರಾಧಿಪತಿ ಕಾಕ್ರೋಚ್ ಅವರು ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡದೆ ಸುಮ್ಮನೆ ಕೂತಿರೋದು ಸ್ವಯಂ ಘೋಷಿತ ರಾಜಮಾತೆಯ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಿ ತಮ್ಮ ಆಧಿಪತ್ಯ ಸ್ಥಾಪಿಸ್ಕೊಳ್ಳೋಕೆ ಅವ್ರಿಗೆ ಸಿಕ್ಕಿರೋ ಒಂದು ದೊಡ್ಡ ಸದಾವಕಾಶವನ್ನು ಅವರು ಕೈ ಚೆಲ್ಲಿದ್ದಾರೆ ಅಂತಲೇ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.